ಗದಗ ಜಿಲ್ಲೆ ನರಗುಂದ ತಾಲೂಕಿನ ಹುಣಶಿಕಟ್ಟಿ ಗ್ರಾಮದಲ್ಲಿ ಇಂದು ಶ್ರಾವಣದ ಮೂರನೇ ಸೋಮವಾರ ಗ್ರಾಮದ ಅಧಿಪತಿ ಆದಿಯೋಗಿ ಕಲ್ಮೇಶ್ವರ ಜಾತ್ರಾ ಮಹೋತ್ಸವ ಭಜನೆ, ಕೋಲಾಟ, ಮೇಳದೊಂದಿಗೆ ಅದ್ದೂರಿಯಾಗಿ ಜರುಗಿತು. ಬೆಳಗ್ಗೆ ಕಲ್ಮೇಶ್ವರ ದೇವರ ರುದ್ರಾಭಿಷೇಕವನ್ನ ಷಣ್ಮುಖ ಗೌಡ ಪಾಟೀಲ ಹಾಗೂ ಅವರ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಸೇರಿ ನಡೆಸಿದ್ರು. ನಂತರ ಸಾಯಂಕಾಲ ಭಜನಾ ಮೇಳದ ಮೂಲಕ ಷಣ್ಮುಖ ಗೌಡ ಪಾಟೀಲ ಇವರ ಮನೆಯಿಂದ ಕಲ್ಮೇಶ್ವರ ಮೂರ್ತಿಯನ್ನ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮೂಲಕ ತೆಗೆದುಕೊಂಡು ಹೋಗಿ ರಥದಲ್ಲಿ ಪ್ರತಿಷ್ಠಾಪನೆ ಮಾಡಿ ರಥ ಚಾಲನೆ ಮಾಡಿದ್ರು. ನಂತರ ಅಲ್ಲಿಂದ ಕಲ್ಮೇಶ್ವರ ಪಾದಗಟ್ಟಿಗೆ ತಲುಪಿಸಿ ಮತ್ತೆ ಮೂಲ ಕಲ್ಮೇಶ್ವರ ದೇವಸ್ಥಾನಕ್ಕೆ ತಲುಪಿಸಿ ಜಾತ್ರಾ ಮಹೋತ್ಸವಕ್ಕೆ ತೆರೆ ಎಳೆಯಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಷಣ್ಮುಖ ಗೌಡ ಪಾಟೀಲ, ಗುರುನಾಥ ಗೌಡ ಹುಡೇದಮನಿ, ಬಸವರಾಜ ಮುಳ್ಳೂರ, ಶರಣಯ್ಯ ಹಿರೇಮಠ, ಶಂಕರಗೌಡ ಪಾಟೀಲ, ಮೇಲಗಿರಗೌಡ ಪಾಟೀಲ, ಮಹದೇವ ಮುಳ್ಳೂರ, ಯಲ್ಲಪ್ಪಗೌಡ ಹುಡೇದಮನಿ, ಮಹದೇವಪ್ಪ ಹರೇರ್ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ ಗೌಡ ಪಾಟೀಲ, ನರಗುಂದ.